ಕಾರವಾರ ತಾಲೂಕಿನ ಆಮದಳ್ಳಿ ಗ್ರಾಮದಲ್ಲಿ ನಾರಾಯಣ ದೇವರ ಜಾತ್ರೆ ನಿಮಿತ್ತ ನಡೆದ ಹಗರಣದ ಮೆರವಣಿಗೆ ಗಮನ ಸೆಳೆಯಿತು.
ಒಂದೆಡೆ ಬೃಹತ್ ಗಾತ್ರದ ಸಿಂಹದ ರೀತಿ ಕಾಣುವ ಪ್ರಾಣಿ, ತೋಳ, ಬಾವಲಿ ಸೇರಿದಂತೆ ಬಗೆ ಬಗೆಯ ಮಾದರಿಗಳು. ಇನ್ನೊಂದೆಡೆ ಕಾಡು ಜನರ ರೀತಿ ವಿಭಿನ್ನ ವೇಷಭೂಷಣ ತೊಟ್ಟು ಅವುಗಳನ್ನ ಹೊತ್ತು ಓಡಾಡುತ್ತಾ ಜನರನ್ನ ರಂಜಿಸುತ್ತಿರುವ ಜನ. ಮತ್ತೊಂದೆಡೆ ಇವೆಲ್ಲವನ್ನ ಕಣ್ತುಂಬಿಕೊಳ್ಳುತ್ತಾ ಮೊಬೈಲ್ನಲ್ಲಿ ಸೆರೆ ಹಿಡಿದುಕೊಳ್ಳುತ್ತಿರುವ ಪ್ರೇಕ್ಷಕರು. ಇದು ಕಾರವಾರ ತಾಲೂಕಿನ ಆಮದಳ್ಳಿ ಗ್ರಾಮದಲ್ಲಿ ನಡೆಯುವ ವಿಭಿನ್ನ ಹಾಲಕ್ಕಿಗರ ಹಗರಣ. ಹೌದು, ಗ್ರಾಮದ ನಾರಾಯಣ ದೇವರ ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷ ನಡೆಸಲಾಗುತ್ತದೆ. ಹಾಲಕ್ಕಿ ಬುಡಕಟ್ಟು ಸಮಾಜದವರು ಕಾರ್ತಿಕ ಮಾಸದಲ್ಲಿ ಆಚರಿಸುವ ನಾರಾಯಣ ದೇವರ ಜಾತ್ರೆಯನ್ನ ದಿಂಡಿ ಜಾತ್ರೆ ಎಂದೇ ಕರೆಯುತ್ತಾರೆ. ಈ ಜಾತ್ರೆಯಲ್ಲಿ ಅಣುಕು ಪ್ರದರ್ಶನ ಮಾಡುವ ಹಗರಣ ಉತ್ಸವ ಆಯೋಜಿಸುವುದೇ ಇಲ್ಲಿನ ವಿಶೇಷ. ಬ್ರಿಟಿಷರ ಕಾಲದಿಂದ ಹಾಲಕ್ಕಿ ಸಮುದಾಯದವರು ಈ ಹಗರಣ ಉತ್ಸವವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಹಿಂದೆ ಬ್ರಿಟಿಷರ ದಬ್ಬಾಳಿಕೆಯನ್ನ ತಿಳಿಸಲು ಇಂಗ್ಲಿಷ್ ಭಾಷೆ ಬರದ ಹಿನ್ನೆಲೆ ಹಾಲಕ್ಕಿ ಸಮುದಾಯದವರು ಹಗರಣ ಉತ್ಸವದ ಮೂಲಕ ಅಣುಕು ಪ್ರದರ್ಶನದಂತೆ ವೇಷ ತೊಟ್ಟು ಬ್ರಿಟಿಷರಿಗೆ ತಿಳಿಸುತ್ತಿದ್ದರಂತೆ. ನಂತರದ ದಿನಗಳಲ್ಲಿ ಇದೊಂದು ಸಂಪ್ರದಾಯದಂತೆ ನಡೆದುಕೊಂಡು ಬಂದಿದ್ದು, ಪ್ರತಿ ವರ್ಷ ದಿಂಡಿ ಉತ್ಸವದಲ್ಲಿ ಆಕರ್ಷಣೆ ಉಂಟು ಮಾಡುತ್ತದೆ.
ಇದು ಆಮದಳ್ಳಿ ದಿಂಡಿ ಹಬ್ಬ ಅಂತ ಪ್ರತಿ ವರ್ಷ ನಡೀತದೆ, ನಾರಾಯಣ ದೇವರ ಕಾರ್ತಿಕೋತ್ಸವ ಅಂತ. ಇಲ್ಲಿ ಹಗರಣಗಳನ್ನು ನೀವು ಕಾಣ್ತಾ ಇದ್ವಿ. ಇದು ಹಾಲಕ್ಕಿಗಳ ವಿಶೇಷವಾಗಿ ಹಾಲಕ್ಕಿ ಹಗರಣ ಅಂತ ಫೇಮಸ್ಸು. ಆದರೆ ಇವತ್ತು ಕೇವಲ ಅದು ಹಾಲಕ್ಕಿಗಳಿಗೆ ಸೀಮಿತ ಆಗಿಲ್ಲ, ಎಲ್ಲ ಕಮ್ಯುನಿಟಿಯವರು ಎಲ್ಲ ಜಾತಿಯವರು ಸೇರಿ ಇದನ್ನು ಮಾಡ್ತಾ ಇದ್ದಾರೆ. ಹಗರಣಗಳಂದರೆ ಹಿಂದೆ ಬ್ರಿಟಿಷರ ಕಾಲದಲ್ಲಿ, ಅಂದರೆ ನಮ್ಮ ಆಚಾರ ವಿಚಾರದಲ್ಲಿ, ನಮ್ಮ ದೀಪಾವಳಿ ಸಂದರ್ಭದಲ್ಲಿ ನಾವು ಗುಮ್ಟೆ ಬಾರಿಸಿದಾಗ ಈ ಹಗರಣಗಳನ್ನು ಮಾಡ್ತಾ ಇದ್ವಿ. ಆದರೆ ಬ್ರಿಟಿಷ್ ಕಾಲದಲ್ಲಿ ನಮ್ಮ ಒಂದು ಭಾಷೆಯನ್ನು ಕನ್ವೆ ಮಾಡ್ಲಿಕ್ಕೆ ಆಗದೆ ಈ ಥರ ಹಗರಣಗಳನ್ನು ಮಾಡಿ ಬ್ರಿಟಿಷರಿಗೆ ಒಂದು ಎಚ್ಚರಿಕೆ ಕೊಡುವಂಥದ್ದು ಅಥವಾ ಅವ್ರಿಗೆ ಮಾಹಿತಿ ಕೊಡುವಂಥದ್ದು ವಿಷಯನ ಕನ್ವೆ ಮಾಡಿ ನಡೀತದೆ. ಅದು ಇವತ್ತಿನಗೂ ಪ್ರೆಸೆಂಟೇಷನ್ ಆಗಿ ಬರ್ತಾ ಇದೆ. ಬಟ್ ಇವತ್ತು ಆಮದಳ್ಳಿ ಸುತ್ತಮುತ್ತಲು ದಿಂಡಿ ಹಬ್ಬಗಳ ನಡೀತಾ ಹಗರಣಗಳನ್ನು ಇತ್ತೀಚೆಗೆ ಎಲ್ಲ ಕಡೆ ನಡೀತಾ ಇದ್ದಾವೆ. ಆದರೆ ಆಮದಳ್ಳಿ ಹಗರಣ ತುಂಬ ಫೇಮಸ್ಸು. ಯಾಕಂದರೆ ಇಲ್ಲಿ ನೋಡಿದ ಜನನೇ ಗೊತ್ತಾಗ್ತದೆ, ಗೋವಾದಿಂದ, ಮಹಾರಾಷ್ಟ್ರದಿಂದ, ಈ ಕಡೆ ಸುತ್ತಮುತ್ತಲ ಉತ್ತರ ಕನ್ನಡ ಜಿಲ್ಲೆಯಿಂದ ಎಲ್ಲ ಕಡೆಯಿಂದ ಜನ ಬರ್ತಾರೆ. ಉಡುಪಿ ಕಡೆಯಿಂದೆಲ್ಲ ಭಾಳ ತುಂಬ ಜ ಚೆನ್ನಾಗಿ ಮಾಡ್ತಾರೆ. ಈ ವರ್ಷವೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಬ್ರಿಟಿಷ್ ಕಾಲದಿಂದಲೂ ಹಾಲಕ್ಕಿ ಸಮುದಾಯದವರಿಂದ ಆಚರಿಸಿಕೊಂಡು ಬರಲಾಗುತ್ತಿರುವ ಹಾಲಕ್ಕಿ ಹಗರಣವನ್ನ ಇಂದಿಗೂ ಚಾಚು ತಪ್ಪದೆ ಆಚರಣೆ ಮಾಡುತ್ತಿದ್ದು, ಶನಿವಾರವೂ ಕಾಡು ಜನರ ವೇಷಭೂಷಣದಲ್ಲಿ ಬಂದ ಜನರು ಕೂಡ ನೆರೆದವರನ್ನ ರಂಜಿಸುವ ಪ್ರಯತ್ನ ನಡೆಸಿದರು. ಇದಲ್ಲದೆ ಸಿಂಹದ ರೂಪದ ಬಾಲದಲ್ಲಿಯೂ ತಲೆ ಮಾದರಿ ಹೊಂದಿದ್ದ ಪ್ರಾಣಿ ಮಾದರಿ, ಬಾವಲಿ, ವಿವಿಧ ಬೃಹತ್ ಪ್ರಾಣಿಗಳು ಜನರ ಮೆಚ್ಚುಗೆಗೆ ಪಾತ್ರವಾಯಿತು.
ಆಮದಳ್ಳಿಯ ಗ್ರಾಮದ ದಿಂಡಿ ಹಬ್ಬ ಅಂದರೆ ಕಾರ್ತಿಕೋತ್ಸವ. ಇದರಲ್ಲಿ ಬ ಮೊದಲಿಂದ ಪುರ ಪುರಾತನ ಕಾಲದಿಂದ ಇದು ಒಂದು ನಡೆಸ್ಕೊಂಡು ಬಂದಂಥ ಹಬ್ಬ ಇರುತ್ತದೆ. ಈ ಹಬ್ಬದಲ್ಲಿ ಅತಿ ಶ್ರೇಷ್ಠ ಅಂದರೆ ನಮಗೆ ಅತಿ ವಿಶೇಷ ಅಂದರೆ ಇದು ಹಗರಣ. ಹಗರಣ ಅಂದರೆ ಈಗ ನೋಡುತ್ತಾ.
ಇದ್ದೀವಿ ನೀವೆಲ್ಲ. ಇದು ನಮ್ಮ ರಾಜ್ಯ ಪರ ರಾಜ್ಯದಿಂದ ಬರ್ತಾ ಇದ್ದಾರೆ ಜನರು. ಈಗೀಗ ಸ್ವಲ್ಪ ಇಂಪ್ರೂವ್ ಆಗಿ ನಮ್ಮ ರಾಜ್ಯಕ್ಕೆ ಇದು ಆಮದಳ್ಳಿಗೆ ಒಳ್ಳೆಯ ಹೆಸರು ಬರ್ತಾ ಇದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಮತ್ತೆ ಹೆಚ್ಚಾಗಿ ಬರುವಂಥ ಒಂದು ನಿರೀಕ್ಷೆ ಇದೆ ಅಂತ ಕೇಳ್ಕೊಳ್ತಾ ಇದ್ದೇನೆ.
ಅಣ್ಣ, ಹೀಗೆ ಸಿದ್ಧತೆ ಎಲ್ಲ ಎಷ್ಟು ದಿನದಿಂದ?
ಸಿದ್ಧತೆ ಒಂದು ತಿಂಗಳ ಮೊದಲಿಂದ ಸಿದ್ಧತೆ ನಡೆಸ್ತಾ ಇದೆ. ಗೌಡ ಸಮಾಜದ ಅದು ದೊಡ್ಡ ಇದರಿಂದ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಗೌಡ ಸಮಾಜಕ್ಕೆ ನಾವು ಹೆಡ್ಸಪ್ಪ ಹೇಳಲೇಬೇಕು. ಅದಕ್ಕೆ ನಾವು ಈಗ ನೋಡಿದರೆ ಎಲ್ಲ ಸಮಾಜದವರು ಮಾಡ್ತಾ ಇದ್ದಾರೆ, ಅವರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ.
ಖರ್ಚೆಲ್ಲ ಎಷ್ಟು ಎಷ್ಟಾಗುತ್ತೆ?
ಖರ್ಚಿಂದ ಸಾಧಾರಣ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮೇಲೆ ಖರ್ಚಾಗ್ಬೋದು ಅಂದಾಜು ಒಂದು ಒಂದು ಸ್ಟ್ಯಾಚು ಮಾಡ್ಲಿಕ್ಕೆ ಅವರಿಗೆ ಒಗ್ಗಟ್ಟಾಗಿ.
ಒಂದು ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತಾರೆ
ಅವರು ಅಂದರೆ ದುಡ್ಡಿನ ಸಲ ನೋಡೋರಲ್ಲ ಅವರು, ಅವ್ರದ್ದು ಸ್ವತಃ ಖರ್ಚಿಂದ ಮಾಡ್ತಾ ಇದ್ದಾರೆ, ಪ್ರತಿ ವರ್ಷ ಮಾಡ್ತಾ ಇದ್ದಾರೆ.
ಪ್ರತಿ ವರ್ಷ.
ಈ ವರ್ಷ ಒಂದು ಮಾಡಿದ್ರೆ ಮುಂದಿನ ವರ್ಷ ಬೇರೆ ಟೈಪ್ ಮಾಡ್ತಾರೆ. ಅವ್ರದ್ದೇ ಒಂದು ಇಮೇಜನ್ನು ಇಟ್ಕೊಂಡು ಮಾಡ್ತಾ ಇದ್ದಾರೆ ಇದೊಂದು.
ಒಟ್ಟಿನಲ್ಲಿ ವಿವಿಧ ಬಗೆಯ ಅಣುಕು ಪ್ರದರ್ಶನವನ್ನ ಪ್ರದರ್ಶಿಸುವ ಮೂಲಕ ಆಮದಳ್ಳಿ ಗ್ರಾಮದಲ್ಲಿ ನಡೆಯುವ ದಿಂಡಿ ಜಾತ್ರೆ ವಿಶೇಷ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇಂದಿಗೂ ತಮ್ಮ ಸಂಪ್ರದಾಯವನ್ನ ಉಳಿಸಲು ಹಾಲಕ್ಕಿ ಸಮುದಾಯದವರು ಮಾಡುತ್ತಿರುವ ಈ ಹಗರಣ ಉತ್ಸವ ನಿಜಕ್ಕೂ ಶ್ಲಾಘನೀಯ. Canara plus news, Karwar.